ನಮಸ್ತೆ ಎಲ್ರಿಗೂ. ಇವತ್ತು ನೋಡಿ ನಾವು ಹತ್ತನೇ ತರಗತಿ ಗಣಿತ ಭಾಗ ಒಂದು ಹೊಸ ಪಠ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಾಯ ಮೂರು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇದರಲ್ಲಿ ನೋಡ್ರಿ, ಅಭ್ಯಾಸ ಮೂರು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಅದರ ಮುಂದುವರಿದ ಭಾಗ ಪಾರ್ಟ್ ಒನ್ ವಿಡಿಯೋದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಎರಡರ ಮೊದಲ ಭಾಗವನ್ನು ನಾವು ನೋಡಿದ್ದೇವೆ. ಈಗ ಮುಂದುವರಿದ ಭಾಗವನ್ನು, ಮೂರು ಪಾಯಿಂಟ್ ಎರಡರ ಮುಂದುವರಿದ ಭಾಗವನ್ನು ಇಂದು ನಾವು ನೋಡೋಣ. ಈಗ ನೋಡ್ರಿ, ಐದನೇ ಸಮಸ್ಯೆವರೆಗೂ ನಾವು ಪಾರ್ಟ್ ಒಂದಲ್ಲಿ ನೋಡಿದ್ವಿ. ಇವಾಗ ಆರನೇ ಸಮಸ್ಯೆ, ಮೂರು ಎಕ್ಸ್ ಬೈ ಟು ಮೈನಸ್ ಐದು ವೈ ಬೈ ಎರಡು is equal to minus ಎರಡು. ಇದನ್ನು ನಾವು ಸಮೀಕರಣ ಒಂದು ಅಂತ ಕೊಡೋಣ. X by three plus Y by two is equal to ಹದಿಮೂರು ಬೈ ಆರು. ಇದನ್ನು ನಾವು ಸಮೀಕರಣ ಎರಡು ಅಂತ ಹೆಸರು ಕೊಡೋಣ. ನೆಕ್ಸ್ಟ್ ನೋಡ್ರಿ, ಸಮೀಕರಣ ಒಂದನ್ನು ಎರಡರಿಂದ ಗುಣಿಸಲಾಗಿ, ಎರಡರಿಂದ ಗುಣಿಸಿದಾಗ ಏನು ಬರುತ್ತೆ ಇಲ್ಲಿ? ಎರಡು ಎರಡು ಕ್ಯಾನ್ಸಲ್ ಆಗಿ ನೆಕ್ಸ್ಟು ಮೂರು ಎಕ್ಸ್ ಮೈನಸ್ ಐದು ವೈ is equal to ಎರಡು ಈ ಕಡೆ ಓರೆ ಗುಣಾಕಾರ ಆಗುತ್ತೆ, ಮೈನಸ್ ನಾಲ್ಕು ಆಗುತ್ತೆ. ಇದನ್ನು ನಾವು ಸಮೀಕರಣ ಮೂರು ಅಂತ ಹೆಸರು ಕೊಡೋಣ. ಇಲ್ಲಿ ಸಮೀಕರಣ ಎರಡನ್ನು ಆರರಿಂದ ಭಾ ಗುಣಿಸಲಾಗಿ ನೋಡ್ರಿ, ಸಮೀಕರಣ ಎರಡನ್ನು ಮೂರು ಎರಡು ಲಸ ಎಷ್ಟಾಯ್ತು ಇದು? ಆರಾಯಿತು. ಮೂರ ಎರಡಲ್ಲೇ ಆರು, ಎರಡ ಮೂರಲ್ಲೇ ಆರಾಗುತ್ತೆ. ಇಲ್ಲಿ ಮೂ ಎರಡು ಎಕ್ಸ್ ಪ್ಲಸ್ ಮೂರು ವಾಯ್, ಓಕೆನಾ? ಎರಡು ಎಕ್ಸ್ ಪ್ಲಸ್ ಮೂರು ವಾಯ್ is equal to ಇದು ಆರು ಆರು ಕ್ಯಾನ್ಸಲ್ ಆದಾಗ ಹದಿಮೂರು ಮಾತ್ರ ಉಳಿಯುತ್ತೆ. ಇದನ್ನು ನಾವು ಸಮೀಕರಣ ನಾಲ್ಕು ಅಂತ ಹೆಸರು ಕೊಡೋಣ. ಈಗ ನೋಡ್ರಿ, ಸಮೀಕರಣ ಮೂರು ತಗೊಂಡಾಗ ಏನಾಯಿತು? ಮೂರು ಎಕ್ಸ್ ಮೈನಸ್ ಐದು ವೈ is equal to ನಾಲ್ಕನ್ನು ಮೂರು ಎಕ್ಸನ್ನು ನಾವು ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಇಟ್ಟು ಮೈನಸ್ ಐದು ವಾಯನ್ನು ರೈಟ್ ಹ್ಯಾಂಡ್ ಸೈಡಿಗೆ ತಂದಾಗ ಏನಾಯಿತು? ಪ್ಲಸ್ ಐದು ವಾಯ್ ಆಗುತ್ತೆ, ಮೈನಸ್ ನಾಲ್ಕು, ಓಕೆನಾ? ಈಗ ಎಕ್ಸ್ is equal to ಐದು ವಾಯ್ ಮೈನಸ್ ನಾಲ್ಕು ಬೈ ಇದು ಮೂರು ಕೆಳಗಡೆ ಬರುತ್ತೆ, ಓಕೆನಾ? ಡಿವೈಡೆಡ್ ಬೈ ಮೂರು. ಇದನ್ನು ನಾವು ಸಮೀಕರಣ ಐದು ಅಂತ ಹೆಸರು ಕೊಡೋಣ. ಇವಾಗ ಎಕ್ಸ್ನ ಬೆಲೆಯನ್ನು ಸಮೀಕರಣ ನಾಲ್ಕರಲ್ಲಿ ಆದೇಶಿಸಿದಾಗ ನೋಡ್ರಿ, ಈ ಎಕ್ಸ್ನ ಬೆಲೆ ಬಂತಲ್ಲ, ಇದನ್ನು ನಾವು ನಾಲ್ಕನೇ ಸಮೀಕರಣದಲ್ಲಿ ಹಾಕಿದಾಗ, ನಾಲ್ಕನೇ ಸಮೀಕರಣ ಇಲ್ಲಿದೆಯಲ್ಲ, ಎರಡು ಎಕ್ಸ್ ಪ್ಲಸ್ ಮೂರು ವೈ is equal to ಹದಿಮೂರು, ಇದರಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಇವಾಗ ಹಾಕೋಣ, ಓಕೆನಾ? ಈಗ ನೋಡ್ರಿ, ಎರಡು ಎಕ್ಸ್ನ ಬೆಲೆ ಏನಿದೆ ರೀ? ಐದು ವಾಯ್ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಮೂರು ಪ್ಲಸ್ ಮೂರು ವಾಯ್ is equal to ಎಷ್ಟಿದೆ ರೀ? ಹದಿಮೂರು. ನೋಡ್ರಿ, ಇವಾಗ ನಾವು ಒಳಗಡೆ ಎರಡನ್ನು ಗುಣಾಕಾರ ಮಾಡಿದಾಗ ಎಷ್ಟು ಬಂತ್ರಿ? ಹತ್ತು ವಾಯ್ ಮೈನಸ್ ಎಂಟು ಪ್ಲಸ್ ಒಂಬತ್ತು ವಾಯ್ ಡಿವೈಡೆಡ್ ಬೈ ಮೂರು is equal to ಹದಿಮೂರು ಆಗುತ್ತೆ. ಇಲ್ಲಿ ಕೂಡ ಮೂರು ಲಸದಿಂದ ಗುಣಾಕಾರ ಮಾಡಿದ ಮೂರ ಮೂರಲೆ ಒಂಬತ್ತು ವಾಯ್ ಆಯಿತು. ಓಕೆನಾ? ನೆಕ್ಸ್ಟ್ ಹತ್ತೊಂಬತ್ತು ವಾಯ್, ಹತ್ತು ವಾಯ್ ಒಂದು ಒಂಬತ್ತು ವಾಯ್ ಎಷ್ಟಾಯ್ತು ರೀ? ಹತ್ತೊಂಬತ್ತು ವಾಯ್ ಮೈನಸ್ ಎಂಟು is equal to ಹದಿಮೂರು ಮೂರಲ್ಲೇ ಓರೆ ಗುಣಾಕಾರ ಮಾಡಿದಾಗ ಹದಿಮೂರು ಮೂರಲೆ ಮೂವತ್ತೊಂಬತ್ತಾಯಿತು. ಓಕೆ, ನೆಕ್ಸ್ಟ್ ಹತ್ತೊಂಬತ್ತು ವಾಯನ್ನು ನಾವು ಲೆಫ್ಟ್ ಹ್ಯಾಂಡ್ ಸೈಡಲ್ಲೇ ಬಿಟ್ಟು ಈ ಮೈನಸ್ ಎಂಟನ್ನು ರೈಟ್ ಹ್ಯಾಂಡ್ ಸೈಡಿಗೆ ತಂದಾಗ ಎಷ್ಟಾಯ್ತು ರೀ? ಪ್ಲಸ್ ಎಂಟು ಆಗುತ್ತೆ. ಹತ್ತೊಂಬತ್ತು ವಾಯ್ is equal to ಮೂವತ್ತೊಂಬತ್ತು ಎಂಟು ಎಷ್ಟಾಯ್ತು ರೀ? ನಲವತ್ತೇಳು. Then y is equal to ನಲವತ್ತೇಳು ಬೈ ಹತ್ತೊಂಬತ್ತನ್ನು ಸಮೀಕರಣ ಐದರಲ್ಲಿ ನಾವು ಆದೇಶಿಸಿದಾಗ ಏನಾಗುತ್ತೆ ನೋಡ್ರಿ. ಸಮೀಕರಣ ಐದರಲ್ಲಿ ಆದೇಶಿಸಿದಾಗ ಎಕ್ಸ್ is equal to ಐದು ವಾಯ್ ಮೈನಸ್ ನಾಲ್ಕು ಇರುತ್ತೆ. ಈ ವಾಯ್ ಬೆಲೆಯನ್ನು ನಾವು ನಲವತ್ತೇಳು ಬೈ ಹತ್ತೊಂಬತ್ತು ಡಿವೈಡೆಡ್ ಬೈ ಮೂರು ಅಂತ ಹಾಕಿದಾಗ ಐದನ್ನು ಒಳಗಡೆ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ರೀ? ಎರಡುನೂರ ಮೂವತ್ತೈದು ಮೈನಸ್ ಎಪ್ಪತ್ತಾರು ಬೈ ಹತ್ತೊಂಬತ್ತು ಇಂಟು ಒಂದು ಬೈ ಮೂರು is equal to ಗುಣಾಕಾರ ಇದು ಎರಡುನೂರ ಮೂವತ್ತೈದರಲ್ಲಿ ಎಪ್ಪತ್ತಾರನ್ನು ತೆಗೆದಾಗ ಎಷ್ಟು ಬರುತ್ತೆ ರೀ? ನೂರ ಐವತ್ತೊಂಬತ್ತು ಬೈ ಹತ್ತೊಂಬತ್ತು ಇಂಟು ಒನ್ ಬೈ ತ್ರೀ. ಇದನ್ನು ನಾವು ಗುಣಾಕಾರ ಮಾಡಿ ಕ್ಯಾನ್ಸಲ್ ಮಾಡಿದಾಗ ಎಷ್ಟು ಬಂತು? ಐವತ್ತ್ಮೂರು ಬೈ ಹತ್ತೊಂಬತ್ತಾಗುತ್ತೆ. ಓಕೆನಾ? ಇವಾಗ ನೋಡ್ರಿ, ಎರಡನೇ ಸಮಸ್ಯೆಯನ್ನು ನೋಡೋಣವಾ. ಎರಡು ಎಕ್ಸ್ ಪ್ಲಸ್ ಮೂರು ವಾಯ್ is equal to ಹನ್ನೊಂದು ಮತ್ತು ನೋಡ್ರಿ, ಮತ್ತು ಎರಡನೇ ಸಮೀಕರಣ ಎರಡು ಎಕ್ಸ್ ಮೈನಸ್ ನಾಲ್ಕು y is equal to minus ಇಪ್ಪತ್ನಾಲ್ಕನ್ನು ಬಿಡಿಸಿರಿ ಮತ್ತು ಇದರಿಂದ y is equal to M X plus ಮೂರರಲ್ಲಿ ಎಮ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಓಕೆನಾ? ನೋಡ್ರಿ, ನೆಕ್ಸ್ಟ್ ಎರಡು ಎಕ್ಸ್ ಪ್ಲಸ್ ಮೂರು ವಾಯ್ is equal to ಹನ್ನೊಂದು, ಎರಡು ಎಕ್ಸ್ ಮೈನಸ್ ನಾಲ್ಕು y is equal to minus ಇಪ್ಪತ್ನಾಲ್ಕು. ಇದನ್ನು ನಾವು ಸಮೀಕರಣ ಒಂದು, ಸಮೀಕರಣ ಎರಡು ಅಂತ ಹೆಸರು ಕೊಡೋಣ. ನೋಡ್ರಿ, ಸಮೀಕರಣ ಎರಡು ಏನು ಹೇಳ್ತಾ ಇದೆ? ಎರಡು ಎಕ್ಸ್ ಅಲ್ಲೇ ಬಿಟ್ಟು ಲೆಫ್ಟ್ ಹ್ಯಾಂಡ್ ಸೈಡಲ್ಲೇ ಬಿಟ್ಟು ಮೈನಸ್ ನಾಲ್ಕು ವಾಯನ್ನು ರೈಟ್ ಹ್ಯಾಂಡ್ ಸೈಡಿಗೆ ತಂದಾಗ ಎಷ್ಟಾಯ್ತು ರೀ? ಪ್ಲಸ್ ನಾಲ್ಕು ವಾಯ್ ಮೈನಸ್ ಇಪ್ಪತ್ನಾಲ್ಕು ಆಗುತ್ತೆ. Then x is equal to ಎರಡು ಎರಡು ವಾಯ್ ಮೈನಸ್ ಹನ್ನೆರಡು. ಇಲ್ಲಿ ಎರಡು ಡಿವೈಡೆಡ್ ಬೈ ಆದಾಗ ಎರಡು ಎರಡು ನಾಲ್ಕು, ಎರಡು ಹನ್ನೆರಡು, ಎರಡು ವಾಯ್ ಮೈನಸ್ ಹನ್ನೆರಡು ಆಗುತ್ತೆ. ಇದನ್ನು ನಾವು ಸಮೀಕರಣ ಮೂರು ಅಂತ ಹೆಸರು ಕೊಡೋಣ. ಓಕೆನಾ? ಇಲ್ಲಿ ನೋಡ್ರಿ, ಎಕ್ಸ್ನ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ, ಎಕ್ಸ್ನ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಏನು ಬರುತ್ತೆ? ಎರಡು ಇಂಟು ಎಕ್ಸ್, ಎಕ್ಸ್ ಎಷ್ಟು ಬಂದಿದೆ ರೀ ಎಕ್ಸ್ನ ಬೆಲೆ? ಎರಡು ವಾಯ್ ಮೈನಸ್ ಹನ್ನೆರಡು ಪ್ಲಸ್ ಮೂರು ವಾಯ್ is equal to ಹನ್ನೊಂದು. ಇಲ್ಲಿ ಒಳಗಡೆ ಎರಡನ್ನು ಗುಣಾಕಾರ ಮಾಡೋಣ. ಬ್ರ್ಯಾಕೆಟ್ ಒಳಗಡೆ ಎರಡೆರಡೆ ನಾಲ್ಕು ವಾಯ್ ಮೈನಸ್ ಹನ್ನೆರಡೆರಡೆ ಇಪ್ಪತ್ನಾಲ್ಕು ಪ್ಲಸ್ ಮೂರು ವಾಯ್ is equal to ಹನ್ನೊಂದು. ನೆಕ್ಸ್ಟ್ ನೋಡ್ರಿ, ನಾಲ್ಕು ವಾಯ್ ಒಂದು ಮೂರು ವಾಯ್ ಎಷ್ಟು ವಾಯ್ ಆಯ್ತು ರೀ? ಏಳು ವಾಯ್ is equal to ಹನ್ನೊಂದು. ಈ ಮೈನಸ್ ಇಪ್ಪತ್ನಾಲ್ಕು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಎಷ್ಟಾಗುತ್ತೆ ರೀ? ಪ್ಲಸ್ ಇಪ್ಪತ್ನಾಲ್ಕು ಆಗುತ್ತೆ. ಏಳು ವಾಯ್ is equal to ಇಪ್ಪತ್ನಾಲ್ಕು ಒಂದು ಹನ್ನೊಂದು ಎಷ್ಟಾಯ್ತು ರೀ? ಮೂವತ್ತೈದು. Then y is equal to ಮೂವತ್ತೈದು ಬೈ ಏಳು ಅಂದರೆ ಏಳ ಒಂದಲೇ ಏಳ ಐದಲ್ಲೇ ಮೂವತ್ತೈದು. Then y is equal to ಐದನ್ನು ಸಮೀಕರಣ ಮೂರರಲ್ಲಿ ನಾವು ಹಾಕಿದಾಗ ಏನಾಗುತ್ತೆ ನೋಡಿ. ಈಗ ನೋಡ್ರಿ, ಬೆಲೆಯನ್ನು ಹಾಕಿದಾಗ ಎಷ್ಟು ಬರುತ್ತಪ್ಪ? ಎಕ್ಸ್ is equal to ಎರಡು ಇಂಟು ಐದು ಮೈನಸ್ ಹನ್ನೆರಡು, ಎರಡು ಐದಲ್ಲೇ ಹತ್ತು ಮೈನಸ್ ಹನ್ನೆರಡು is equal to minus ಎರಡು ಆಗುತ್ತೆ. ಆದ್ದರಿಂದ x is equal to minus ಎರಡು, ವೈ is equal to ಎಷ್ಟು ಬಂತ್ರಿ? ಐದು. ಓಕೆನಾ? Then y is equal to M x plus ಮೂರು, that implies ಐದು is equal to M into ಎಕ್ಸ್ನ ಬೆಲೆ ಎಷ್ಟಿದೆ ರೀ? ಮೈನಸ್ ಎರಡು ಪ್ಲಸ್ ಮೂರು. ಓಕೆನಾ? ಇಲ್ಲಿ ನೋಡ್ರಿ, ಐದು ಮೈನಸ್ ಮೂರು is equal to minus ಎರಡು ಎಮ್. ಓಕೆನಾ? ಇದು ಪ್ಲಸ್ ಮೂರು ಈ ಕಡೆ ಬಂದಾಗ ಮೈನಸ್ ಮೂರು ಆಗುತ್ತೆ. ಐದು ಮೈನಸ್ ಮೂರು is equal to minus ಎರಡು ಎಮ್. ಮೈನಸ್ ಎರಡು ಎಮ್ is equal to ಐದರಲ್ಲಿ ಮೂರು ಹೋದ್ರೆ ಎಷ್ಟು ಉಳಿತ್ರಿ? ಎರಡು. M is equal to two by minus two ಅಂದಾಗ ಮೈನಸ್ ಒನ್ ಬರುತ್ತೆ. ಅರ್ಥ ಆಯ್ತಲ್ಲ ಇವಾಗ? ನೆಕ್ಸ್ಟ್ ಮೂರನೇ ಸಮಸ್ಯೆಯನ್ನು ನೋಡೋಣ. ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿರಿ ಮತ್ತು ಆದೇಶ ವಿಧಾನದಿಂದ ಅವುಗಳ ಪರಿಹಾರಗಳನ್ನು ಕಂಡುಹಿಡಿಯಿರಿ. ಒಂದನೇದು ನೋಡ್ರಿ, ಅದರಲ್ಲಿ ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಮತ್ತು ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ. ಅವುಗಳನ್ನು ಕಂಡುಹಿಡಿಯಿರಿ. ಮೊದಲನೇ ಸಂಖ್ಯೆ ಎಕ್ಸ್, ಎರಡನೇ ಸಂಖ್ಯೆ ವಾಯ್ ಆದಾಗ y is greater than x ಆಗಿರುತ್ತದೆ. ಕೊಟ್ಟಿರುವ ನಿಬಂಧನೆಯಂತೆ ಸಮೀಕರಣಗಳನ್ನು ರಚಿಸಿರಿ. ಈಗ ನೋಡ್ರಿ, y minus x is equal to ಇಪ್ಪತ್ತಾರು. ಇದನ್ನು ನಾವು ಸಮೀಕರಣ ಒಂದು ಅಂತ ಹೆಸರು ಕೊಡೋಣ. ವಾಯ್ is equal to ಎಷ್ಟಾಗುತ್ತೆ ರೀ? ಮೂರು ಎಕ್ಸ್ ಅನ್ನೋದನ್ನು ನಾವು ಸಮೀಕರಣ ಎರಡು ಅಂತ ಹೆಸರು ಕೊಡೋಣ. ಈಗ ವಾಯ್ನ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ನೋಡ್ರಿ, ವಾಯ್ನ ಬೆಲೆಯನ್ನು ಒಂದರಲ್ಲಿ ಹಾಕಿದಾಗ ಎಷ್ಟು ಬರುತ್ತೆ ರೀ? ಮೂರು ಎಕ್ಸ್ ಮೈನಸ್ ಮೂರು is equal to ಇಪ್ಪತ್ತಾರು. ಓಕೆ, ಇಲ್ಲಿ ಎರಡು ಎಕ್ಸ್, ಮೂರು ಎಕ್ಸ್ರಲ್ಲಿ ಒಂದು ಎಕ್ಸ್ ಹೋದರೆ ಎಷ್ಟಾಯ್ತು ರೀ? ಎರಡು ಎಕ್ಸ್ is equal to ಇಪ್ಪತ್ತಾರು ಆಯಿತು. ನೆಕ್ಸ್ಟು ನೋಡ್ರಿ, ಎಕ್ಸ್ is equal to ಎಷ್ಟಾಯ್ತು ರೀ? ಎರಡು ಇಪ್ಪತ್ತಾರು ಬೈ ಎರಡು ಅಂದರೆ ಹದಿಮೂರು ಆಯಿತು. ಎಕ್ಸ್ನ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಹಾಕಿದಾಗ ವಾಯ್ is equal to ಮೂರು ಇಂಟು ಬ್ರ್ಯಾಕೆಟ್ ಎಕ್ಸ್ನ ಬೆಲೆ ಹದಿಮೂರನ್ನು ಹಾಕಿದಾಗ ಹದಿಮೂರು ಮೂರಲೆ ಮೂವತ್ತೊಂಬತ್ತಾಯಿತು. ಆದ್ದರಿಂದ ಎಕ್ಸ್ is equal to ಹದಿಮೂರು, ವಾಯ್ is equal to ಮೂವತ್ತೊಂಬತ್ತಾಗುತ್ತೆ. Next ಎರಡನೇ ಸಮಸ್ಯೆ ನೋಡ್ರಿ ಇವಾಗ. ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ.
ಹದಿನೆಂಟು ಡಿಗ್ರಿ ಏನಾಗಿದೆ ರೀ ಇಲ್ಲಿ ಅಧಿಕವಾಗಿದೆ. ಅವುಗಳನ್ನು ಕಂಡುಹಿಡಿಯಿರಿ. ನೋಡ್ರಿ, ಪರಿಹಾರ ಏನು ಹೇಳೋಣ. ಎರಡು ಪೂ ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ದೊಡ್ಡದಾಗಿದೆ. ಅವುಗಳನ್ನು ಕಂಡುಹಿಡಬೇಕಾಗಿದೆ. ದೊಡ್ಡ ಕೋನವನ್ನು ನಾವು ಎಕ್ಸ್ ಅಂತ ತಗೊಳ್ಳೋಣ, ಚಿಕ್ಕ ಕೋನವನ್ನು ವಾಯ್ ಅಂತ ತಗೊಳ್ಳೋಣ. ಪರಿಪೂರಕ ಕೋನಗಳೆಂದರೆ ಅವುಗಳ ಮೊತ್ತ ಎಷ್ಟಿರುತ್ತೆ? ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಕೊಟ್ಟಿರುವ ನಿಬಂಧನೆಯಂತೆ ಸಮೀಕರಣಗಳು ನೋಡ್ರಿ, X plus Y is equal to ನೂರ ಎಂಬತ್ತು ಡಿಗ್ರಿ. ಓಕೆನಾ? ನೂರ ಎಂಬತ್ತು ಡಿಗ್ರಿ ಮೀನ್ಸ್ ಪರಿಪೂರಕ ಕೋನಗಳು. Okay, X minus Y, X is equal to X is equal to Y plus eighteen, ನೂರ ಎಂಬತ್ತು ಡಿಗ್ರಿ. ನೋಡ್ರಿ ಇಲ್ಲಿ ಎಕ್ಸ್ is equal to ಒಂದ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ನಾವು ಹಾಕಿದಾಗ Y plus eighteen plus Y is equal to ನೂರ ಎಂಬತ್ತು ಡಿಗ್ರಿ is equal to ಎಷ್ಟಾಯ್ತು ರೀ? ವೈ ವೈ ಎರಡು ವೈ ಆಗುತ್ತೆ. ಇದು ಎರಡು ವೈ is equal to ನೂರ ಎಂಬತ್ತು ಮೈನಸ್ ಹದಿನೆಂಟು ಅಂದರೆ ಎಷ್ಟಾಯ್ತು ರೀ? ನೂರ ಅರವತ್ತೆರಡು ಡಿಗ್ರಿ ಆಗುತ್ತೆ. Y is equal to eighty one degree. ನೋಡ್ರಿ, ಏಯ್ಟಿ ಒನ್ ಡಿಗ್ರಿಯನ್ನು ವಾಯ್ನ ಬೆಲೆಯನ್ನು ವಾಯ್ನ ಬೆಲೆಯನ್ನು ನಾವು ಯಾವುದರಲ್ಲಿ ಹಾಕೋಣ ಇವಾಗ? ವೈ is equal to ನೂರ ಅರವತ್ತೆರಡು ಬೈ ಎರಡು ಅಂದಾಗ ಎಷ್ಟಾಯ್ತು ರೀ? ಎಂಬತ್ತೊಂದು ಬರುತ್ತೆ ಇಲ್ಲಿ. ಓಕೆನಾ? ಈ ಬೆಲೆಯನ್ನು ನಾವು ಸಮೀಕರಣ ಎರಡರಲ್ಲಿ ಹಾಕಿದಾಗ X is equal to Y means eighty one plus eighteen ಎಷ್ಟಾಯ್ತು ರೀ? ನೈಂಟಿ ನೈನ್ ಡಿಗ್ರಿ ಆಗುತ್ತೆ. ಆದ್ದರಿಂದ ನೈ ಎಕ್ಸ್ is equal to ತೊಂಬತ್ತೊಂಬತ್ತು degree, Y is equal to ಎಂಬತ್ತೊಂದು ಡಿಗ್ರಿ ಆಗುತ್ತೆ. ಓಕೆನಾ? ಈಗ ನೋಡ್ರಿ ಮೂರನೇ ಸಮಸ್ಯೆ. ಕ್ರಿಕೆಟ್ ತಂಡವೊಂದರ ತರಬೇತುಗಾರ್ತಿಯು ಏಳು ಬ್ಯಾಟ್ಗಳು ಮತ್ತು ಆರು ಚೆಂಡುಗಳನ್ನು ರೂಪಾಯಿ ಮೂರು ಸಾವಿರದ ಎಂಟುನೂರಕ್ಕೆ ಕೊಳ್ಳುತ್ತಾರೆ. ಆ ಬಳಿಕ ಮೂರು ಬ್ಯಾಟ್ಗಳು ಮತ್ತು ಐದು ಚೆಂಡುಗಳನ್ನು ಅವರು ರೂಪಾಯಿ ಒಂದು ಸಾವಿರದ ಏಳ್ನೂರ ಐವತ್ತಕ್ಕೆ ಕೊಳ್ಳುತ್ತಾರೆ. ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ನಾವು ಕಂಡುಹಿಡಿಬೇಕಾಗಿದೆ. ಬ್ಯಾಟಿನ ಬೆಲೆ ನಾವು ಎಕ್ಸ್ ಅಂತ ತಗೊಳ್ಳೋಣ, ಚೆಂಡಿನ ಬೆಲೆ ವಾಯ್ ಅಂತ ತಗೊಳ್ಳೋಣ. ಕೊಟ್ಟಿರುವ ನಿಬಂಧನೆಯಂತೆ ಏನಾಯ್ತು ರೀ? ಏಳು ಎಕ್ಸ್ ಪ್ಲಸ್ ಆರು ವೈ is equal to ಎಷ್ಟಾಯಿತು? ಮೂರು ಸಾವಿರದ ಎಂಟುನೂರ ಆಯಿತು. ಈಗ ಮೂರು ಎಕ್ಸ್ ಪ್ಲಸ್ ಐದು ವೈ is equal to ಎಷ್ಟಾಯ್ತು ರೀ? ಮೂರು ಎಕ್ಸ್ ಪ್ಲಸ್ ಐದು ವೈ is equal to ಒಂದು ಸಾವಿರದ ಏಳ್ನೂರ ಐವತ್ತು. ಇದನ್ನು ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಅಂತ ನಾವು ಹೆಸರು ಕೊಡೋಣ. ಓಕೆನಾ? ಇವಾಗ ನೋಡ್ರಿ, ಸಮೀಕರಣ ಒಂದರ ಒಂದರಿಂದ ಏನಾಗುತ್ತೆ? ಏಳು ಎಕ್ಸನ್ನು ನಾವು ಲೆಫ್ಟ್ ಹ್ಯಾಂಡ್ ಸೈಡಲ್ಲೇ ಇಟ್ಟು ಆರು ವಾಯನ್ನು ರೈಟ್ ಹ್ಯಾಂಡ್ ಸೈಡಿಗೆ ತಂದಾಗ ಏನಾಯ್ತು ನೋಡ್ರಿ, ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವಾಯ್ ಆಗುತ್ತೆ. That implies X is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ ಡಿವೈಡೆಡ್ ಬೈ ಏಳು. ಇದನ್ನು ಸಮೀಕರಣ ಮೂರು ಅಂತ ಹೆಸರು ಕೊಡೋಣ. ಈಗ ನೋಡ್ರಿ, ಎಕ್ಸ್ನ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಹಾಕಿದಾಗ ಏನಾಗುತ್ತೆ? ಸಮೀಕರಣ ಎರಡು ಮೂರು ಇಂಟು ಬ್ರ್ಯಾಕೆಟ್ ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ ಬೈ ಏಳು ಪ್ಲಸ್ ಐದು ವೈ is equal to ಒಂದು ಸಾವಿರದ ಏಳ್ನೂರ ಐವತ್ತು.
ಮೂರನ್ನು ಒಳಗಡೆ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ರೀ? ಹನ್ನೊಂದು ಸಾವಿರದ ನಾಲ್ಕುನೂರು ಮೈನಸ್ ಹದಿನೆಂಟು ವಾಯ್, ಆರು ಮೂರಲೆ ಹದಿನೆಂಟು ವಾಯ್, ಇಲ್ಲಿ ಏಳು ಐದಲ್ಲೇ ಮೂವತ್ತೈದು ವೈ ಡಿವೈಡೆಡ್ ಬೈ ಏಳು ಬಂತು, is equal to ಒಂದು ಸಾವಿರದ ಏಳ್ನೂರ ಐವತ್ತು. ಈಗ ನೋಡ್ರಿ, ಹನ್ನೊಂದು ಸಾವಿರದ ನಾಲ್ಕುನೂರು ಪ್ಲಸ್ ಹದ್ ಮೂವತ್ತೈದರಲ್ಲಿ ಹದಿನೆಂಟು ಎಷ್ಟು ಉಳಿತ್ರಿ? ಹದಿನೇಳು ವೈ is equal to ಒಂದು ಸಾವಿರದ ಏಳ್ನೂರ ಐವತ್ತು ಏಳಲ್ಲೇ ಎಷ್ಟಾಯ್ತು ರೀ? ಹನ್ನೆರಡು ಸಾವಿರದ ಎರಡುನೂರ ಐವತ್ತಾಗುತ್ತೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಹದಿನೇಳು ವಾಯನ್ನು ನಾವು ಲೆಫ್ಟ್ ಹ್ಯಾಂಡ್ ಸೈಡಲ್ಲೇ ಇಟ್ಟು ಹದ್ ಹನ್ನೊಂದು ಸಾವಿರದ ನಾಲ್ಕುನೂರನ್ನು ರೈಟ್ ಹ್ಯಾಂಡ್ ಸೈಡಿಗೆ ತಂದಾಗ ಏನಾಗುತ್ತೆ? ಹನ್ನೆರಡು ಸಾವಿರದ ಎರಡುನೂರ ಐವತ್ತು ಮೈನಸ್ ಹನ್ನೊಂದು ಸಾವಿರದ ನಾಲ್ಕುನೂರು. ಹದಿನೇಳು ವೈ is equal to ಎಂಟುನೂರ ಐವತ್ತಾಯಿತು. ನೆಕ್ಸ್ಟ್ ನೋಡ್ರಿ, ವೈ is equal to ಎಂಟುನೂರ ಐವತ್ತು ಬೈ ಹದಿನೇಳು ಮಾಡಿದಾಗ ಹದಿನೇಳು ಒಂದಲ್ಲೇ ಹದಿನೇಳು ಐವತ್ತಲ್ಲೇ ಎಂಟುನೂರ ಐವತ್ತಾಗುತ್ತೆ. Then y is equal to ಐವತ್ತನ್ನು ಸಮೀಕರಣ ಮೂರರಲ್ಲಿ ನಾವು ಹಾಕಿದಾಗ ಬೆಲೆ ಎಷ್ಟು ಬರುತ್ತೆ ನೋಡ್ರಿ. ಎಕ್ಸ್ is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ಇಂಟು ಐವತ್ತು ಡಿವೈಡೆಡ್ ಬೈ ಸೆವೆನ್. ಮೂರು ಸಾವಿರದ ಎಂಟುನೂರು ಮೈನಸ್ ಮುನ್ನೂರು ಬೈ ಏಳು. ಮೂರು ಸಾವಿರದ ಐನೂರು ಬೈ ಏಳು ಅಂದಾಗ ಎಷ್ಟಾಯ್ತು ರೀ? ಏಳು ಒಂದಲೇ ಏಳು, ಐದಲ್ಲೇ ಮೂವತ್ತೈದು, ಎರಡು ಸೊನ್ನೆ, ಐದುನೂರು ಆಯಿತು. ಆದ್ದರಿಂದ ಬ್ಯಾಟಿನ ಬೆಲೆ ಐದುನೂರು ರೂಪಾಯಿ, ಚೆಂಡಿನ ಬೆಲೆ ಐವತ್ತು ರೂಪಾಯಿ ಆಗುತ್ತೆ. ಓಕೆನಾ? ಚೆಂಡಿನ ಬೆಲೆ ಐವತ್ತು, ಬ್ಯಾಟಿನ ಬೆಲೆ ಐದುನೂರು ರೂಪಾಯಿ ಆಗ ಐನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಸಮಸ್ಯೆಯನ್ನು ನೋಡ್ರಿ ಇವಾಗ. ಒಂದು ನಗರದಲ್ಲಿ ಟ್ಯಾಕ್ಸಿ ಬಾಡಿಗೆಯು ಎರಡು ಭಾಗಗಳಿಂದ ಕೂಡಿದೆ. ಮೊದಲನೆಯದು ನಿಗದಿತ ಬಾಡಿಗೆ ಮತ್ತು ಎರಡನೆಯದು ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ. ಓಕೆನಾ? ಇವೆರಡನ್ನು ಸೇರಿಸಿ ಒಟ್ಟು ಬಾಡಿಗೆ ಎನ್ನುತ್ತೇವೆ. ಒಟ್ಟು ಬಾಡಿಗೆಯು ಹತ್ತು ಕಿಲೋಮೀಟರ್ ಪ್ರಯಾಣಕ್ಕೆ ರೂಪಾಯಿ ನೂರ ಐದು ಮತ್ತು ಹದಿನೈದು ಕಿಲೋಮೀಟರ್ ಪ್ರಯಾಣಕ್ಕೆ ರೂಪಾಯಿ ನೂರ ಐವತ್ತೈದು. ಹಾಗಾದರೆ ನಿಗದಿತ ಬಾಡಿಗೆ ಮತ್ತು ಪ್ರತಿ ಕಿಲೋಮೀಟರ್ನ ಪ್ರಯಾಣಕ್ಕೆ ಬಾಡಿಗೆ ದರಗಳನ್ನು ಕಂಡುಹಿಡಿಯಿರಿ. ಒಬ್ಬ ವ್ಯಕ್ತಿಯು ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಪ್ರಯಾಣ ಮಾಡಬೇಕಾದ್ರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ನಾವು ಕಂಡುಹಿಡಬೇಕಾಗಿದೆ ಇವಾಗ. ಓಕೆನಾ? ಪರಿಹಾರ ನೋಡೋಣ ಇವಾಗ. ನೋಡ್ರಿ, ನಿಗದಿತ ಬಾಡಿಗೆಗೆ ನಾವು ಎಕ್ಸ್ ರೂಪಾಯಿ ಅಂತ ತಗೊಳ್ಳೋಣ, ಪ್ರತಿ ಕಿಲೋಮೀಟರ್ ಬಾಡಿಗೆಗೆ ವಾಯ್ ರೂಪಾಯಿ ಅಂತ ತಗೊಳ್ಳೋಣ. ಇವಾಗ ಕೊಟ್ಟಿರುವ ನಿಬಂಧನೆಯಂತೆ ಏನಾಯಿತು ನೋಡ್ರಿ, ಎಕ್ಸ್ ಪ್ಲಸ್ ಹತ್ತು ವೈ is equal to ನೂರ ಐದು. ಓಕೆನಾ? ಇಲ್ಲಿ ನೋಡ್ರಿ, ನೂರ ಐದು. ಎಕ್ಸ್ ಪ್ಲಸ್ ಹದಿನೈದು ವೈ is equal to ಎಷ್ಟಾಯ್ತು ರೀ? ನೂರ ಐವತ್ತೈದು. ಇದು ಕೊಟ್ಟಿರುವ ಒಂದು ನಿಬಂಧನೆ ಅಂತ ನಾವು ತಗೊಂಡಿದ್ದೀವಿ. ಇದನ್ನು ಸಮೀಕರಣ ಒಂದು ಅಂತ ತಗೊಳ್ಳೋಣ, ಇದನ್ನು ಸಮೀಕರಣ ಎರಡು ಅಂತ ತಗೊಳ್ಳೋಣ. ಈಗ ನೋಡ್ರಿ, ಸಮೀಕರಣ ಒಂದರಲ್ಲಿ ನಾವು ಎಕ್ಸ್ is equal to ನೂರ ಐದು, ಈ ಪ್ಲಸ್ ಹತ್ತು ವೈ ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಎಷ್ಟಾಗುತ್ತೆ ರೀ? ಮೈನಸ್ ಹತ್ತು ವೈ. ಇದನ್ನು ನಾವು ಸಮೀಕರಣ ಮೂರು ಅಂತ ಹೆಸರು ಕೊಡೋಣ. ನೆಕ್ಸ್ಟು ಎಕ್ಸ್ನ ಬೆಲೆಯನ್ನು ನೋಡ್ರಿ, ನಾವು ಸಮೀಕರಣ ಎರಡರಲ್ಲಿ ಹಾಕಿದಾಗ ಎಷ್ಟು ಬರುತ್ತೆ ನೋಡ್ರಿ.
ಎಕ್ಸ್ನ ಬೆಲೆ ನೂರ ಐದು ಮೈನಸ್ ಹತ್ತು ವಾಯನ್ನು ಪ್ಲಸ್ ಹದಿನೈದು ವೈ is equal to ನೂರ ಐವತ್ತೈದು. ನೂರ ಐದು ಪ್ಲಸ್ ಹದಿನೈದರಲ್ಲಿ ಹತ್ತು ಅಂದರೆ ಐದು ವೈ is equal to ನೂರ ಐವತ್ತೈದು. ನೆಕ್ಸ್ಟ್ ಐದು ವಾಯನ್ನ ನಾವು ಲೆಫ್ಟ್ ಹ್ಯಾಂಡ್ ಸೈಡಲ್ಲೇ ಇಟ್ಟು ನಾ ಈ ಒಂದು ನೂರ ಐದನ್ನು ರೈಟ್ ಹ್ಯಾಂಡ್ ಸೈಡಿಗೆ ತಂದಾಗ ಮೈನಸ್ ನೂರ ಐದು ಆಗುತ್ತೆ. ಓಕೆ, ನೂರ ಐವತ್ತೈದರಲ್ಲಿ ನೂರ ಐದು ಹೋದರೆ ಎಷ್ಟು ಉಳಿತ್ರಿ? ಐವತ್ತು. Okay, then y is equal to ಐವತ್ತು ಡಿವೈಡೆಡ್ ಬೈ ಐದು ಆದಾಗ ಏನಾಗುತ್ತೆ ನೋಡಿ, ಐದ ಒಂದಲ್ಲೇ ಐದ ಹತ್ತಲ್ಲೇ ಐವತ್ತು. Okay, then y is equal to ಹತ್ತು. ಇದನ್ನು ನಾವು ಸಮೀಕರಣ ಮೂರರಲ್ಲಿ ಹಾಕಿದಾಗ ಏನಾಗುತ್ತೆ? ಎಕ್ಸ್ is equal to ಮೂರನೇ ಸಮೀಕರಣ ನೂರ ಐದು ಮೈನಸ್ ಹತ್ತು ಇಂಟು ಬ್ರ್ಯಾಕೆಟ್ ವಾಯ್ದ ಬೆಲೆ ಹತ್ತು. ಓಕೆ, then ನೂರ ಐದು ಮೈನಸ್ ನೂರು is equal to ಐದು. ಆದ್ದರಿಂದ ಏನಾಯ್ತು ನೋಡ್ರಿ, ನಿಗದಿತ ಬಾಡಿಗೆಗೆ ಐದು ರೂಪಾಯಿ, ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ ಹತ್ತು ರೂಪಾಯಿ. ಓಕೆನಾ? ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆ ಎಷ್ಟಪ್ಪ ಇಲ್ಲಿ? ಎಕ್ಸ್ ಪ್ಲಸ್ ಇಪ್ಪತ್ತೈದು ವೈ is equal to ಐದು ಪ್ಲಸ್ ಇಪ್ಪತ್ತೈದು ಇಂಟು ಹತ್ತು. ಐದು ಪ್ಲಸ್ ಈ ಎರಡುನೂರ ಐವತ್ತಂದರೆ ಎರಡುನೂರ ಐವತ್ತೈದು ರೂಪಾಯಿ ಕೊಡಬೇಕಾಗುತ್ತೆ. ಓಕೆನಾ? ನೆಕ್ಸ್ಟ್ ಐದನೇ ಸಮಸ್ಯೆ ನೋಡ್ರಿ ಇವಾಗ. ಒಂದು ಭಿನ್ನ ರಾಶಿಯ ಅಂಶ ಮತ್ತು ಛೇದಗಳು ಎರಡಕ್ಕೂ ಎರಡನ್ನು ಸೇರಿಸಿದರೆ ಆ ಭಿನ್ನ ರಾಶಿಯು ಒಂಬತ್ತು ಬೈ ಹನ್ನೊಂದು ಆಗುತ್ತದೆ. ಅದೇ ಅಂಶ ಮತ್ತು ಛೇದಗಳೆರಡಕ್ಕೂ ಮೂರನ್ನು ಸೇರಿಸಿದರೆ ಅದು ಐದು ಬೈ ಆರು ಆಗುತ್ತದೆ. ಆ ಭಿನ್ನ ರಾಶಿಗಳನ್ನು ನಾವು ಕಂಡುಹಿಡಿಬೇಕಾಗಿದೆ ಇವಾಗ. ಓಕೆನಾ? ಭಿನ್ನ ರಾಶಿಯನ್ನು ನಾವು ಎಕ್ಸ್ ಬೈ ವಾಯ್ ಅಂತ ತಗೊಳ್ಳೋಣ. ಪರಿಹಾರ ಇದು. ಭಿನ್ನ ರಾಶಿಯನ್ನು ಎಕ್ಸ್ ಬೈ ವಾಯ್ ಅಂತ ತಗೊಳ್ಳೋಣ. ಕೊಟ್ಟಿರುವ ನಿಬಂಧನೆ ಏನಿದೆ ನೋಡ್ರಿ, x by x plus two divided by y plus two is equal to nine by eleven ಇದೆ. ಓಕೆನಾ? ಇಲ್ಲಿ ಲೆವೆನ್ ಇಂಟು ಎಕ್ಸ್ ಪ್ಲಸ್ ಇಪ್ಪತ್ತೆರಡು is equal to ಒಂಬತ್ತು ವಾಯ್ ಒಂಬತ್ತೆರಡು ಹದಿನೆಂಟು. ಇದನ್ನು ಓರೆ ಗುಣಾಕಾರ ಮಾಡೋಣ. ಹನ್ನೊಂದು ಈ ಕಡೆ ಓರೆ ಗುಣಾಕಾರ, ಒಂಬತ್ತು ಇಲ್ಲಿ ಓರೆ ಗುಣಾಕಾರ ಮಾಡಿದಾಗ ನಮಗೆ ಈ ಬೆಲೆ ಬರುತ್ತೆ. ಇವಾಗ ಹನ್ನೊಂದು ಎಕ್ಸ್ ಮೈನಸ್ ಒಂಬತ್ತು ವಾಯ್, ಒಂಬತ್ತು ವಾಯನ್ನು ನಾವು ಲೆಫ್ಟ್ ಹ್ಯಾಂಡ್ ಸೈಡಿಗೆ ತಂದಾಗ ಮೈನಸ್ ಒಂಬತ್ತು ವಾಯ್ ಆಗುತ್ತೆ. Is equal to ಹದಿನೆಂಟು ಮೈನಸ್ ಈ ಪ್ಲಸ್ ಇಪ್ಪತ್ತೆರಡನ್ನು ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಮೈನಸ್ ಇಪ್ಪತ್ತೆರಡು ಆಯಿತು. ಓಕೆ, then ಹನ್ನೊಂದು ಎಕ್ಸ್ ಮೈನಸ್ ಒಂಬತ್ತು ವಾಯ್ is equal to ಹದಿನೆಂಟರಲ್ಲಿ ಇಪ್ಪತ್ತೆರಡು ಹೋದರೆ ಮೈನಸ್ ನಾಲ್ಕು ಆಗುತ್ತೆ. ಇದನ್ನು ನಾವು ಸಮೀಕರಣ ಒಂದು ಅಂತ ಹೆಸರು ಕೊಡೋಣ ಇವಾಗ. ಈಗ ನೋಡ್ರಿ, x plus three divided by y plus three is equal to ಐದು ಬೈ ಆರು. ಓಕೆನಾ? Is equal to ಆರು ಎಕ್ಸ್ ಪ್ಲಸ್ ಹದಿನೆಂಟು ಐದು ವಾಯ್ ಪ್ಲಸ್ ಹದಿನೈದು. ಇದು ಕೂಡ ಓರೆ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ? ನೆಕ್ಸ್ಟ್ ನೋಡ್ರಿ, ಆರು ಎಕ್ಸ್ ಮೈನಸ್ ಐದು ವಾಯ್, then ಈ ಹದಿನೆಂಟು ರೈಟ್ ಹ್ಯಾಂಡ್ ಸೈಡಿಗೆ ಹೋದಾಗ ಹದಿನೈದು ಮೈನಸ್ ಹದಿನೆಂಟು ಆಗುತ್ತೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಆರು ಎಕ್ಸ್ ಮೈನಸ್ ಐದು y is equal to minus ಮೂರು. ಇದನ್ನು ನಾವು ಸಮೀಕರಣ ಎರಡು ಅಂತ ಹೆಸರು ಕೊಡೋಣ. ಈಗ ಸಮೀಕರಣ ಒಂದರಲ್ಲಿ ನೋಡ್ರಿ, ಹನ್ನೊಂದು ಎಕ್ಸ್ ಮಾ is equal to ನೋಡ್ರಿ ಇಲ್ಲಿ ಹನ್ನೊಂದು x is equal to minus ನಾಲ್ಕು, ಇದು ಪ್ಲಸ್ ಒಂಬತ್ತು ವೈ ಆಗುತ್ತೆ ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ. Then x is equal to minus ನಾಲ್ಕು ಪ್ಲಸ್ ಒಂಬತ್ತು ವೈ ಬೈ ಹನ್ನೊಂದು. ಇದನ್ನು ನಾವು ಸಮೀಕರಣ ಮೂರು ಅಂತ ನಾವು ಹೆಸರು ಕೊಡೋಣ, ಓಕೆನಾ? ಈಗ ನೋಡ್ರಿ, ಎಕ್ಸ್ನ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಹಾಕಿದಾಗ ಏನಾಗುತ್ತೆ ನೋಡ್ರಿ, ಆರು into bracket minus four plus ಒಂಬತ್ತು ವೈ ಬೈ ಹನ್ನೊಂದು ಮೈನಸ್ ಐದು y is equal to minus ಮೂರಾಯಿತು. ಈ ಒಂದು ಆರನ್ನು ಒಳಗಡೆ ಗುಣಾಕಾರ ಮಾಡಿದಾಗ ಆರಲ್ಲಿ ಆರನ್ನ ಕಲಿ ಇಪ್ಪತ್ನಾಲ್ಕು, ಆರೊಂಬತ್ತಲೆ ಐವತ್ನಾಲ್ಕು, ಇದು ಹನ್ನೊಂದು ಐದಲ್ಲೇ ಐವತ್ತೈದು, ಓಕೆನಾ? ಮೈನಸ್ ಇಪ್ಪತ್ನಾಲ್ಕು ಪ್ಲಸ್ ಐವತ್ನಾಲ್ಕು ವೈ ಮೈನಸ್ ಐವತ್ತೈದು ವೈ ಡಿವೈಡೆಡ್ ಬೈ ಹನ್ನೊಂದು is equal to minus ಮೂರು ಆಗುತ್ತೆ. ಇಲ್ಲಿ ನೋಡ್ರಿ, ಮೈನಸ್ ಐವತ್ತೈದು ವಾಯಲ್ಲಿ ಪ್ಲಸ್ ಐವತ್ನಾಲ್ಕು ವಾಯ್ ಹೋದರೆ ಮೈನಸ್ ವಾಯ್ ಉಳಿಯುತ್ತೆ. ಮೈನಸ್ ಇಪ್ಪತ್ನಾಲ್ಕು is equal to minus ಮೂವತ್ತ್ಮೂರು ಆಯಿತು. ಹನ್ನೊಂದ ಮೂರಲ್ಲೇ ಮೂವತ್ತ್ಮೂರು. Then minus y is equal to minus ಮೂವತ್ತ್ಮೂರು ಪ್ಲಸ್ ಇಪ್ಪತ್ನಾಲ್ಕು ಆದಾಗ ನೋಡ್ರಿ, ಈ ಮೂವತ್ತ್ಮೂರಲ್ಲಿ ಇಪ್ಪತ್ನಾಲ್ಕು ಹೋದರೆ ಮೈನಸ್ ಒಂಬತ್ತಾಯಿತು. ಇಲ್ಲಿ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಎಷ್ಟು ಉಳಿಯುತ್ತೆ ನಮಗೆ? ವಾಯ್ is equal to ಒಂಬತ್ತನ್ನು ಒಂಬತ್ತು ಉಳಿಯುತ್ತೆ. ಇದನ್ನು ನಾವು ಸಮೀಕರಣ ಮೂರರಲ್ಲಿ ನಾವು ಹಾಕಿದಾಗ ಏನು ಬರುತ್ತೆ ನೋಡ್ರಿ ನಮಗೆ answer. X is equal to minus four plus nine into nine by eleven. Minus four ಒಂಬತ್ತೊಂಬತ್ತಲೆ ಎಂಬತ್ತೊಂದು ಬೈ ಹನ್ನೊಂದು ಅಂದರೆ ಎಂಬತ್ತೊಂದರಲ್ಲಿ ನಾಲ್ಕು ಹೋದರೆ ಎಪ್ಪತ್ತೇಳು ಬೈ ಹನ್ನೊಂದು, ಹನ್ನೊಂದರಲ್ಲಿ ಹನ್ನೊಂದು ಏಳಲ್ಲೇ ಎಪ್ಪತ್ತೇಳು. ಭಿನ್ನ ರಾಶಿಯು x by y is equal to ಏಳು ಬೈ ಒಂಬತ್ತಾಗುತ್ತೆ, ಓಕೆನಾ? ಇದು ಅರ್ಥ ಆಯ್ತಲ್ವಾ? ಈಗ ಆರನೇ ಸಮಸ್ಯೆ ನೋಡ್ರಿ. ಐದು ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟು ಆಗುತ್ತದೆ. ಐದು ವರ್ಷಗಳ ಹಿಂದೆ ಜೇಕಬ್ಬರ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು ಎಷ್ಟು ಅಂತ ಕ್ವಶನ್ ಇವಾಗ, ಓಕೆನಾ? ಈಗ ನೋಡ್ರಿ, ಜೆ ಪರಿಹಾರ ನೋಡ್ರಿ. ಇದಕ್ಕೆ ಜೇಕಬ್ಬರ ವಯಸ್ಸನ್ನು ನಾವು ಎಕ್ಸ್ ಅಂತ ತಗೊಳ್ಳೋಣ, ಅವರ ಮಗನ ವಯಸ್ಸನ್ನು ವಾಯ್ ಅಂತ ತಗೊಳ್ಳೋಣ. ಇವಾಗ ಕೊಟ್ಟಿರುವ ನಿಬಂಧನೆ ಅಂತ ಏನಾಯ್ತಪ್ಪ? ಐದು ವರ್ಷಗಳ ಬಳಿಕ ಎಕ್ಸ್ ಪ್ಲಸ್ ಐದು is equal to ಮೂರು ಇಂಟು ಬ್ರ್ಯಾಕೆಟ್ ವಾಯ್ ಪ್ಲಸ್ ಐದು ಮೂರರಷ್ಟಾಗುತ್ತದೆ. ಮಗನ ವಯಸ್ಸಿನ ಮೂರರಷ್ಟು ಆಯ್ತು ಇಲ್ಲಿ. ಹಾಗಿದ್ದಾಗ that implies x plus five is equal to ಮೂರು ವಾಯ್ ಪ್ಲಸ್ ಹದಿನೈದು, ಓಕೆನಾ? Then X minus ಮೂರು ವಾಯ್ ಹದಿನೈದು ಮೈನಸ್ ಐದು, ಹದಿನೈದರಲ್ಲಿ ಐದು ಎಷ್ಟು ಉಳಿತ್ರಿ? ಹತ್ತು ಉಳಿಯುತ್ತೆ. ಎಕ್ಸ್ ಮೈನಸ್ ಮೂರು ವಾಯ್ ಆಯಿತು. ಇದನ್ನು ನಾವು ಸಮೀಕರಣ ಒಂದು ಅಂತ ತಗೊಳ್ಳೋಣ. ನೆಕ್ಸ್ಟ್ ನೋಡ್ರಿ, ಐದು ವರ್ಷದ ಹಿಂದೆ ಎಕ್ಸ್ ಮೈನಸ್ ಐದು is equal to ಏಳು ಇಂಟು ಬ್ರ್ಯಾಕೆಟ್ ವಾಯ್ ಮೈನಸ್ ಐದು. ಎಕ್ಸ್ ಮೈನಸ್ ಐದು is equal to ಏಳ ಏಳು ವಾಯ್ ಮೈನಸ್ ಏಳು ಐದಲ್ಲೇ ಮೂವತ್ತೈದು. Then that implies x is minus ಏಳು ವಾಯ್. ಈ ಏಳು ವಾಯ್ ಲೆಫ್ಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಮೈನಸ್ ಏಳು ವಾಯ್ ಆಗುತ್ತೆ. ಪ್ಲಸ್ ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಮೈನಸ್ ಐದು, ರೈಟ್ ಹ್ಯಾಂಡ್ ಸೈಡಿಗೆ ಹೋದಾಗ ಪ್ಲಸ್ ಐದು ಆಗುತ್ತೆ. ಮೂವತ್ತೈದರಲ್ಲಿ ಐದು ಹೋದರೆ ಮೈನಸ್ ಮೂವತ್ತು. ಓಕೆನಾ? ಇದನ್ನು ನಾವು ಸಮೀಕರಣ ಎರಡು ಅಂತ ಹೆಸರು ಕೊಡೋಣ ಇವಾಗ. ಓಕೆ, then ಸಮೀಕರಣ ಒಂದರಲ್ಲಿ ಸಮೀಕರಣ ಒಂದರಲ್ಲಿ ನೋಡ್ರಿ, ಎಕ್ಸ್ is equal to ಈ ಮೈನಸ್ ಮೂರು ವೈ ರೈಟ್ ಹ್ಯಾಂಡ್ ಸೈಡಿಗೆ ಬಂದಾಗ ಪ್ಲಸ್ ಮೂರು ವೈ ಆಗುತ್ತೆ. ಇದು ಸಮೀಕರಣ ಮೂರು. ಇದರಲ್ಲಿ ನೋಡ್ರಿ, ಎಕ್ಸ್ನ ಬೆಲೆಯನ್ನು ಸಮೀಕರಣ ಎರಡರಲ್ಲಿ ಹಾಕಿದಾಗ, ಸಮೀಕರಣ ಎರಡು ಅಂದರೆ ಆದರೆ ಎಕ್ಸ್ ಮೈನಸ್ ಏಳು y is equal to minus ಮೂವತ್ತು. ಇದರಲ್ಲಿ ನಾವು ಎಕ್ಸ್ನ ಬೆಲೆಯನ್ನು ಹಾಕೋಣ ಇವಾಗ. ಎಕ್ಸ್ನ ಬೆಲೆ ಏನಿದೆ ಇಲ್ಲಿ? ಹತ್ತು ಪ್ಲಸ್ ಮೂರು ವೈ ಮೈನಸ್ ಏಳು y is equal to minus ಮೂವತ್ತು. ಹತ್ತು ಅಲ್ಲೇ ಬಿಟ್ಟಾಗ ನೋಡ್ರಿ, ಏಳರಲ್ಲಿ ಮೂರು ಹೋದರೆ ಮೈನಸ್ ನಾಲ್ಕು ವಾಯ್ ಆಗುತ್ತೆ, is equal to minus ಮೂವತ್ತು. ಮೈನಸ್ ನಾಲ್ಕು ವಾಯನ್ನು ಬಿಟ್ಟು ಮೈನಸ್ ಮೂವತ್ತು ಮೈನಸ್ ಹತ್ತು ಎಷ್ಟಾಯ್ತು ರೀ? ಮೈನಸ್ ನಲವತ್ತು. ಮೈನಸ್ ನಾಲ್ಕು y is equal to minus ನಲವತ್ತು. ವಾಯ್ is equal to ನಲವತ್ತು ಬೈ ನಾಲ್ಕು. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ನಾಲ್ಕ ಒಂದ್ಲೆ ನಾಲ್ಕ ಹತ್ತಲೆ. ವಾಯ್ is equal to ಹತ್ತನ್ನು ಸಮೀಕರಣ ಮೂರರಲ್ಲಿ ನಾವು ಹಾಕಿದಾಗ ಏನು ಬರುತ್ತೆ ನೋಡ್ರಿ, ಎಕ್ಸ್ is equal to ಹತ್ತು ಪ್ಲಸ್ ಮೂರು ಇಂಟು ಬ್ರ್ಯಾಕೆಟ್ ಹತ್ತು. ಮೂರ ಹತ್ತ ಮೂರಲೆ ಮೂವತ್ತಾಯಿತು. ಹತ್ತು ಪ್ಲಸ್ ಮೂವತ್ತು ಎಷ್ಟಾಯ್ತು ರೀ? ನಲವತ್ತು. ಆದ್ದರಿಂದ ಈಗ ನೋಡ್ರಿ, ಜೇಕಬ್ಬರ ವಯಸ್ಸು ನಲವತ್ತು ವರ್ಷ, ಅವನ ಮಗನ ವಯಸ್ಸು ಎಷ್ಟಾಯ್ತು ರೀ? ಹತ್ತು ವರ್ಷ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.